ಸರ್ ನೋಡಿ, ಕಲಬುರ್ಗಿಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರ ಆಡಳಿತ ನಡೀತಾ ಇದೆ. ಅವರು ಯಾವಾಗ ಪದಗ್ರಹಣ ಮಾಡಿದರೋ I T B T ಮತ್ತು ಪಂಚಾಯತ್ ರಾಜ್ ಮಂತ್ರಿಗಳಾಗಿ, ಅವತ್ತಿನಿಂದನೇ ಫಸ್ಟ್ ಸಭೆಯಲ್ಲಿನೇ ಹಿಂದೂ ವಿರೋಧಿ ಮಾತುಗಳನ್ನಾಡಿದರು. ಯಾರು ಗೋಮಾತೆ ರಕ್ಷಣೆ ಮಾಡ್ತಾರೆ, ಕೆಂಪು ಶಾಲ್ ಹಾಕೊಂಡು ಬರ್ತಾರೆ, ಅವ್ರನ್ನ ಒದ್ದು ಒಳಗಡೆ ಹಾಕಿ ಅಂತ ಅಲ್ಲಿಂದ ಪ್ರಾರಂಭವಾಗಿರುವಂತಹ ಅವರ ದ್ವೇಷ ಇವತ್ತಿನವರೆಗೂ ರಾರಾಜಿಸ್ತಾ ಇದೆ. ಸಾಕಷ್ಟು ಹೋರಾಟಗಳನ್ನ ನಾವು ಮಾಡಿದ್ದೇವೆ. ಇವತ್ತು ಪ್ರಿಯಾಂಕಾ ಖರ್ಗೆ ಅವರಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಕಷ್ಟು ಕೆಲಸಗಳಿದಾವೆ. ಅವೆಲ್ಲವೂ ಬಿಟ್ಟು ಕೇವಲ ಆರ್ ಎಸ್ ಎಸ್ ಅನ್ನ ಗುರಿಯಾಗಿಸಿಕೊಂಡು, ಹಿಂದೂ ಸಂಘಟನೆಗಳನ್ನ, ಹಿಂದೂ ಮಠ ಮಂದಿರಗಳ ಆಸ್ತಿಗಳನ್ನ ಗುರಿಯಾಗಿಸಿಕೊಂಡು ಅವ್ರ ಮೇಲೆ ನಿರಂತರ ದಬ್ಬಾಳಿಕೆ ಮಾಡ್ತಾ ಇದೆ. ಇದನ್ನ ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ. ನೋಡಿ, ಇವರ ನಿರ್ಲಕ್ಷ್ಯ. Hub, Google hub, A I hub ಸುಮಾರು ಮೂವತ್ತು ಸಾವಿರ ಕನ್ನಡಿಗರಿಗೆ ಉದ್ಯೋಗ ಕೊಡಿಸ್ತಾ ಇತ್ತದು. ಇವರ ನಿರ್ಲಕ್ಷ್ಯದಿಂದ, ಇವರ ಉದಾಸೀನತೆಯಿಂದ ಇವತ್ತು ಆ ಆಂಧ್ರ ಪಾಲಾಗ್ಬಿಡ್ತು, ವಿಶಾಖಪಟ್ಟಣಕ್ಕೆ ಹೋಯ್ತು. ಅದು ಹೋದ್ರು ಹೋಗ್ಲಿ, ಅದು ಸರ್ಕಾರ, ಆಂಧ್ರ ಸರ್ಕಾರಕ್ಕೆ ವಿಪತ್ತು, ಆರ್ಥಿಕ ವಿಪತ್ತು ಬರುತ್ತೆ ಅಂತ ಹೇಳ್ತಾರೆ ಇವರು. ನಿಮ್ಮಲ್ಲಿ ಪಂಚ ಗ್ಯಾರಂಟಿಯಿಂದ ಆರ್ಥಿಕ ವಿಪತ್ತು ಆಗ್ತಾ ಇಲ್ವಾ? ಇದನ್ನ ಯಾಕೆ ಇವರು ಗಮನ ಹರಿಸೋಲ್ಲ? ಸುಮಾರು one point two five crore lakh ಕೋಟಿ ಸ್ಕೀಮ್ ಅದು. ಅದನ್ನ ಬೇರೆ ರಾಜ್ಯಕ್ಕೆ ಇವ್ರು ಬಿಡ್ತಾರಂದ್ರೆ ಒಂದು ಶೌಚಾಲಯ ಕಟ್ಟುವ ಯೋಗ್ಯತೆ ಇಲ್ಲ ಇವರಿಗೆ. ಪಾಪ ಪರೇಡ್ ಮಾಡಿದಂತ, ಗಣವೇಶ ಹಾಕಿ ಪರೇಡ್ ಮಾಡಿದಂತ ಪಿ ಡಿ ಒನ್ನು ಸಸ್ಪೆಂಡ್ ಮಾಡಿದರು. ಇಂತಹ ಭ್ರಷ್ಟ ಪಿ ಡಿ ಒಗಳು ಇದೇ ಕಲಬುರಗಿ ಮಂತ್ರಿಗಳ ಸುತ್ತಮುತ್ತಲು ಇದ್ದಾರೆ, ಅವ್ರನ್ನ ಯಾರೂ ಸಸ್ಪೆಂಡ್ ಮಾಡ್ತಾ ಇಲ್ಲ. ಹೀಗಾಗಿ ಇದು ಉತ್ತಮ ಬೆಳವಣಿಗೆ ಅಲ್ಲ. ಪ್ರಿಯಾಂಕಾ ಖರ್ಗೆ ಅವರು ಬಹಳ ತಲೆ ಕೆಡಿಸ್ಕೊಂಡಿದ್ದಾರೆ. ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಅವ್ರ ತಂದೆಯವರನ್ನ ಆರ್ ಎಸ್ ಎಸ್ ಸೋಲಿಸ್ತು ಅಂತ ಹೇಳ್ತಾರೆ. ಇನ್ನು ಆರ್ ಎಸ್ ಎಸ್ ಬಲಿಷ್ಠ ಆಯ್ತಂದ್ರೆ ಆ ಸೋಲು ನನಗೂ ಬರುತ್ತೆ ಅಂತ ಹೇಳಿ ಕನಸಿನಲ್ಲಿ ಕನುವರಿಸಿ ಇವತ್ತು ಆರ್ ಎಸ್ ಎಸ್ ಮೇಲೆ ನಿರಂತರವಾಗಿ ಹಿಂದೂ ಸಂಘಟನೆಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ನಾವು ಹೆದರೋದಿಲ್ಲ. ಮುಂದಿನ ಚುನಾವಣೆಯಲ್ಲಿ ಈ ಪ್ರಿಯಾಂಕಾ ಖರ್ಗೆ ಅಂಡ್ ಟೀಮ್ಗೆ ತಕ್ಕ ಪಾಠ ನಾವು ಕಲಿಸ್ತೇವೆ. ಹೇಳ್ತಾರೆ ದೊಣ್ಣೆ ಹಿಡ್ಕೊಂಡು ತಿರುಗಾಡ್ತಾರೆ ಅಂತ. ಅವ್ರ ಜೊತೆಗಿರೋರೆ ನಮ್ಮನ್ನು ಕೊಲೆ ಮಾಡ್ಲಿಕ್ಕೆ ಸುಫಾರಿ ಕೊಟ್ಟರು ಕಲಬುರಗಿಯಲ್ಲಿ. ಒಬ್ಬ ಎಂ ಎಲ್ ಎನ್ನ ಕೊಲ್ಲೋಕೆ ಸುಫಾರಿ ಕೊಟ್ಟರು. ಅದನ್ನ ನಿಯಂತ್ರಣ ಮಾಡೋಕ್ಕಾಗಲ್ವಾ ಇವರಿಗೆ? ಅದನ್ನ ಬಿಟ್ಟು ರಾಷ್ಟ್ರಭಕ್ತಿಯನ್ನ ಹುಟ್ಟಿಸುವಂತ ಸಂಘಟನೆಗೆ ಕಡಿವಾಣ ಹಾಕೋದಾದ್ರೆ ಯಾವ ಕಾರಣಕ್ಕೂ ಕೂಡ ಅದು ಸಾಧ್ಯ ಇಲ್ಲ. ನೆಹರು ಅವರಿಂದನೇ ಸಾಧ್ಯ ಇಲ್ಲ, ಇನ್ನ ಇವರಿಂದ ಏನ್ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ನಿಮ್ಮ ಕಲಬುರಗಿಯಲ್ಲಿ, ನಮ್ಮ ನಮ್ಮ ಕಲಬುರಗಿಯಲ್ಲಿ ಆ ಪರಿಸ್ಥಿತಿ ಆದರೆ ಇಲ್ಲಿ ವಿಜಯಪುರದಲ್ಲಿ ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ವಿಧಿಸಿದ್ದಾರೆ.
ಇಲ್ಲಿಯ ಉಸ್ತುವಾರಿ ಸಚಿವರ ಒಂದು ಕೃಪಾ ಕಟಾಕ್ಷದಿಂದ. ಏನ್ ಮಾಡಿದ್ದಾರೆ ಕನ್ನೇರಿ ಶ್ರೀಗಳು? ಏನ್ ಭಯೋತ್ಪಾದಕರ ಅಥವಾ ಯಾರ ಮೇಲಾದರೂ ಹಲ್ಲೆ ಮಾಡ್ಲಿಕ್ಕೆ ಹೋಗಿದಾರ? ಅವ್ರದ್ದೇನೋ ಹಲ್ಲೆ ಗುಂಪು ಇದೇನಾ? ಯಾವುದೋ ಒಂದು ಮಾತಿನ ಭರದಲ್ಲಿ ಒಂದು ಮಾತನ್ನ ಆಡಿದಂತಹ ಒಬ್ಬ ಸ್ವಾಮಿಗಳಿಗೆ, ರೈತರನ್ನ ಸಾವಯವ ಕೃಷಿಯಲ್ಲಿ ಪರಿವರ್ತನೆ ಮಾಡುವಂತಹ ಒಬ್ಬ ಶ್ರೇಷ್ಠ ಸಂತರನ್ನ ನೀವು ನಿರ್ಬಂಧ ವಿಧಿಸ್ತೀರಿ, ವಾಚಾಮ ಗೋಚರವಾಗಿ ಅವರಿಗೆ ಟೀಕೆ ಮಾಡ್ತೀರಿ, ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡ್ತೀರಿ. ಇದು ಯಾವ ಸೀಮೆ ನ್ಯಾಯ? ತನ್ನ ಬಸವಣ್ಣ ತತ್ವದ ಅಭಿಮಾನಿಗಳು ಎಂ ಬಿ ಪಾಟೀಲ್ ಹೇಳ್ತಾರೆ, ವೀರಶೈವ ತತ್ವದ್ದೇ ಬೇರೆ ಆಚಾರ ವಿಚಾರ, ಲಿಂಗಾಯತ ತತ್ವದ್ದೇ ಬೇರೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಲಿಂಗಾಯತ ತತ್ವ ತನಗೆ ಮುನಿದವರಿಗೆ ತಾನು ಮುನಿಯಲೇಕಯ್ಯ, ತನಗಾದರೇನು ಇನ್ನು ಇತರರಿಗಾದರೇನು ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಇವರು ತಮ್ಮ ಹಿಂಬಾಲಕರಿಂದ ಆ ಶ್ರೀಗಳ ಅವಮಾನ ಮಾಡುವಂತದ್ದು ಖಂಡಿತ ಶೋಭೆ ತರುವಂತದ್ದಲ್ಲ. ಕನ್ನೇರಿ ಶ್ರೀಗಳಿಗಿಂತ ಏನು ಅವ್ರು ಮಾತಾಡಿದಾರಲ್ಲ, ಅದು ಒಂಥರ ಒಂದು ಸಾಂಪ್ರದಾಯವಾದಿ ತರ ಅವರು ಹೇಳಿದ್ದಾರೆ. ಈ ರೀತಿಯಾದಂತಹ ದೇಶ ವಿಭಜನೆ, ಧರ್ಮ ವಿಭಜನೆ ಮಾಡೋರಿಗೆ ಹಲ್ಲೆ ಮಾಡಬೇಕು, ಇವ್ರನ್ನ ಬೆದರಿಸ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಹೇಳಿಲ್ಲ ಅವರು. ಅಂಬಿಗರ ಚೌಡಯ್ಯನೂ ಕೂಡ ಆ ಆ ವಚನವನ್ನ ಹೇಳಿದ್ದಾರೆ, ಅದೇ ಮಾತನ್ನ ಉಪಯೋಗಿಸಿ ಹೇಳಿದ್ದಾರೆ. ಆದರೆ ಅಂಬಿಗರ ಚೌಡಯ್ಯನವರು ಕೂಡ ನೀವು ಆ ನಿರ್ಲಕ್ಷ್ಯ ಮಾಡ್ತೀರಾ? ಸರಿಯಲ್ಲ. ಅವ್ರಕ್ಕಿಂತಲೂ ಅಪಾಯಕಾರಿ ದುಷ್ಟ ಶಕ್ತಿಗಳು ಇವತ್ತು ಇಲ್ಲಿ ಉಸ್ತುವಾರಿ ಸಚಿವರ ಸುತ್ತಮುತ್ತ ಇದ್ದಾರೆ. ಏನ್ ಕ್ರಮ ತಗೊಂಡಿದ್ದಾರೆ ಇವರು? ಅಮಿತ್ ಶಾ ತಲೆ ಕಡದ್ರೆ, ಅಮಿತ್ ಶಾ ನಾಲ್ಗೆ ಕತ್ತರಿಸಿದ್ರೆ ಒಂದು ಕೋಟಿ ಬಹುಮಾನ ಕೊಡ್ತೀನಿ ಅಂತ ಹೇಳಿದವರು ಇದೇ ಇಲ್ಲೇ ಬಿಜಾಪುರದವ್ರೆ ಅವರು. ಇವ್ರ ಮೇಲೆ ಒಂದಾದ್ರೂ ಸುಮೋಟೋ ಕೇಸ್ ದಾಖಲಾಯ್ತಾ ನಿಮ್ಮಲ್ಲಿ? ಅಪಾಯಕಾರಿ ಶಕ್ತಿಗಳು, ರೌಡಿಗಳು, ಮಟಗಾ ಅಡ್ಡೆಗಳು, ಇಸ್ಪೈಟ್ ಅಡ್ಡೆಗಳು, ಎಗ್ಗಿಲ್ಲದೆ ಗಾಂಜಾ, ಡ್ರಗ್ಸ್ ಸ್ಮಗ್ಲಿಂಗ್ ಇಲ್ಲಿ ನಡೀತಾ ಇದೆ. ಅದ್ರ ಬಗ್ಗೆ ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಗಮನ ಹರಿಸ್ಬೇಕು. ಅದನ್ನೆಲ್ಲ ನಿರ್ಮೂಲನೆ ಮಾಡ್ಲಿಕ್ಕೇನೆ ನಾವು ಇಲ್ಲಿ ಶಿವಸೇನೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾವುದೇ ದುಷ್ಟ ಶಕ್ತಿಗಳಿಗೆ ಹೆದರುವ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ಈ ಸುದ್ದಿ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಅವರ ಪದ ಬಳಕೆಯನ್ನ ತಾವು ಸಮರ್ಥಿಸ್ಕೋತಾ ಇದ್ದೀರಿ.
ನೋಡಿ ಸರ್, ಅವ್ರು ಹೇಳಿದ್ದಾರೆ, ನನ್ನ ಹಿಂದಿನ ಭಾಷಣಗಳನ್ನ ನೀವು ಕೇಳಿ, ಇಲ್ಲ ಇಲ್ಲಿ ಕೇಳಿ,
ಅಲ್ಲ ಅಲ್ಲ, ಒಂದ್ ನಿಮಿಷ. ಚಪ್ಪಲಿಲೇ ಹೊಡಿಬೇಕನ್ನೋದು ಸಮರ್ಥಿಸ್ಕೋತೀರಾ?
ಇಲ್ಲ ಇಲ್ಲ ಸಮರ್ಥನೆ ಅಂತ ನಾನು ಹೇಳಿಲ್ಲ, ಸಮರ್ಥನೆ ಅಂತ ಹೇಳಿಲ್ಲ. ಯಾವುದೋ ಒಂದು ಆವೇಶದಲ್ಲಿ ಅವ್ರು ಆ ಮಾತನ್ನ ಆಡಿದ್ದಾರೆ. ಅದನ್ನ ಪೂಜ್ಯರು ಆಗಿರುವಂತವ್ರು ಈ ರೀತಿ ಮಾತಾಡಬಾರ್ದು, ಇದು ಸರಿಯಲ್ಲ, ಅದಕ್ಕೆ ವಿಷಾದ ವ್ಯಕ್ತಪಡಿಸಿ ಅಂತ ಹೇಳಿ ಒಂದು ದೂರವಾಣಿ ಮುಖಾಂತರ ಇಲ್ಲಿಯ ಸಚಿವರು ಏನಾದರೂ ಕೋರಿದ್ರೆ ನಿಶ್ಚಿತವಾಗಿ ಅವರು ವಿಷಾದ ವ್ಯಕ್ತಪಡಿಸ್ತಾ ಇದ್ರು. ಅದನ್ ಬಿಟ್ಟು ಹಿಂಬಾಲಕರಿಂದ ಪೂಜ್ಯರ ಭಾವಚಿತ್ರಕ್ಕೆ ಪಾದರಕ್ಷೆಯಿಂದ ಹೊಡೆಯುವಂತದ್ದು, ಅದನ್ನ ಸುಡುವಂತದ್ದು ಮಾಡಿದ್ದು ಇವರದೇ ಪ್ರೇರಣೆಯಿಂದ.
ಅದು ಲಿಂಗಾಯತ್ ಮಹಾಸಭಾ ಮಾಡಿದ್ದಾರೆ ಗುರುಗಳೇ, ಅದು ಲಿಂಗಾಯತ್ ಮಹಾಸಭಾದವರು ಮಾಡಿದ್ದಾರೆ.
ಆ ಅದೇ ಲಿಂಗಾಯತ್ ಮಹಾಸಭಾಕ್ಕೆ ಸೂತ್ರಧಾರಿ ಯಾರು, ಪಾತ್ರಧಾರಿ ಯಾರು? ಇವರೇ ತಾನೇ. ಇವರು ಹೇಳಿದ್ರಿಂದಲೇ ಎಲ್ಲ ನಡೀತಾ ಇದೆ ಅಲ್ಲ.
ಅವ್ರಿಗೆ
ಎರಡ್ ಸಾವಿರ ಹದಿನೆಂಟು ಹದಿನೇಳರಲ್ಲಿಯೂ ಕೂಡ ಇದೇ ಆಯ್ತು, ಇವರೇ ನೇತೃತ್ವ ವಹಿಸಿದ್ರು.
ಸರ್,
ಇದು ಇದು
ಎಂ ಬಿ ಪಾಟೀಲ್ರು ಲಿಂಗಾಯತ್ ಮಹಾಸಭಾ ಜೊತೆ ಗುರುತಿಸ್ಕೊಂಡಿದ್ದಾರೆ, ಅದು ನಿಮಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಎರಡನೇದು, ಪ್ರತ್ಯೇಕ ಲಿಂಗಾಯತ್ ಹೋರಾಟದಲ್ಲಿ ಇದ್ರು.
ಪ್ರತ್ಯೇಕ ಲಿಂಗಾಯತ ಹೋರಾಟದಲ್ಲಿ ಆವಾಗೂ ಇದ್ರು, ಇವಾಗೂ ಇದ್ದಾರೆ.
ಅಂದ್ರೆ
ಇವರ ಇವರ ಕೃಪಾ ಕಟಾಕ್ಷದಿಂದಲೇ ಅದು ನಡೀತಾ ಇದೆ.
ಶ್ರೀಗಳೇ, ಒಟ್ಟು ಅಲ್ಲಿ ಇರ್ತಕ್ಕಂಥ ಮುನ್ನೂರು ಸ್ವಾಮೀಜಿಗಳಿಗೂ ಇದು ಅನ್ವಯಿಸುತ್ತೆ ಆ ಪದ ಅಂತಕ್ಕಂಥ ವಿಚಾರವಾಗಿ ಹೇಳಿದ್ದಾರೆ ಅಲ್ವಾ?
ಹೇಳಿ. ಇಲ್ಲ
ಮತ್ತೆ ಅದು ಅಲ್ಲಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು ಏನು ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗಲ್ವಾ?
ನೋಡಿ
ಮೋಸ್ಟ್ಲಿ ಇವರು ಯಾರು ತುಮಕೂರು ಸಿದ್ಧಗಂಗಾ ಶ್ರೀಗಳು ಕೂಡ ಅಲ್ಲಿ ಇದ್ರು.
ನೋಡಿ ಸರ್, ಅದು ಬಸ್ ಬಸವ ಸಂಸ್ಕೃತಿಯ ಒಂದು ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ಅವರಿದ್ರು. ಯಾರು?
ಅಲ್ಲೆಲ್ಲ ಸೇರ್ಕೊಂಡ್ರೆ ಗ್ಯಾಂಗು ಪದ ಬಳಕೆ ಪದ ಬಳಕೆ ಗ್ಯಾಂಗು, ಚಪ್ಪಲಿ, ಎಕ್ಸೆಟ್ರಾ ಎಕ್ಸೆಟ್ರಾ ಇವುಗಳನ್ನ ಸಾಮಾನ್ಯ ಅಲ್ಲ, ಅದನ್ನ ನೀವು ಖಂಡಿಸ್ತೀರೋ ಇಲ್ಲೋ ಅಷ್ಟೇ ಹೇಳಿ.
ಸಿದ್ಧಗಂಗಾ ಶ್ರೀಗಳು. ಅಲ್ಲಿಲ್ಲ, ಆ ಸಿದ್ ಇಲ್ಲಿಲ್ಲ, ಅದು ಸ್ವಲ್ಪ ಈಗ ನೋಡಿ, ಇಲ್ಲಿಲ್ಲ, ಅದು ನಾನು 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 ಮನ್ ಅದನ್ನ ಸ್ವೀಕಾರ ಮಾಡೋದಿಲ್ಲ. ಆವೇಶದ ಬರದಲ್ಲಿ ಅವರು ಆಡಿರುವಂತಹ ಮಾತು ಅವರೇ ಸ್ಪಷ್ಟೀಕರಣ ಕೊಟ್ಟು ತಿಳಿ ಮಾಡಬೇಕಾಗಿದೆ. ಅವ್ರು ತಿಳಿ ಮಾಡ್ಬೇಕು, ಆ ತಿಳಿ ಮಾಡ್ಬೇಕಾಗಿದೆ.
ಹಾಗಾದ್ರೆ ಅವ್ರು ಕೊಟ್ಟು ಬಿಟ್ಟಿದ್ರೆ ಮುಗಿದು.
ಯಾಕೆ ಅಂತ ಕೇಳಿದ್ರೆ, ಅವರ ನಾನು ನಿಮ್ಗೆ ಹೇಳ್ತೀನಿ ಸಮಯ ಬಂದಿದೆ ಅಂತ, ಅವರನ್ನ ಅನುಕರಿಸುವಂತಹ ಶಿಷ್ಯಂದಿರು ಕೂಡ ಕಲಬುರಗಿಗೆ ಒಬ್ರು ಬಂದ್ಬಿಟ್ಟು ಏನೇನೋ ಮಾತಾಡ್ಬಿಟ್ರು ಮಠಾಧೀಶರ ಬಗ್ಗೆನೆ. ಅದು ಆಗ್ಬಾರ್ದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ಅದು ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಶಯನೂ ಕೂಡ ಇದೆ. ಯಾವುದೋ ಒಂದು ಸಂದರ್ಭದಲ್ಲಿ ಆ ಆವೇಶದಿಂದ ಅವ್ರು ಹೇಳಿದ್ದಾರೆ, ಅದಕ್ಕೆ ಅವರು ಸ್ಪಷ್ಟೀಕರಣ ಕೊಡಬೇಕು ಅನ್ನುವಂಥದ್ದೇ ನಮ್ಮ ಒಂದು ಆಗ್ರಹ ಇದೆ ಆಗ್ರಹ ಇದೆ. ಒಂದು ಕುಮ್ಮನ ಸಿರ್ಸಿಗೆ ಅಂತ ಗ್ರಾಮ ಬರುತ್ತೆ, ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಇವತ್ತು ಆರ್ ಎಸ್ ಎಸ್ ಪಥಸಂಚಲನ ನಡಿಬೇಕಾಗಿತ್ತು. ಅಲ್ಲಿಯ ತಹಸೀಲ್ದಾರರು ಅಲ್ಲಿ ದಲಿತ ಮತ್ತು ಸುವರ್ಣೀಯರ ಮಧ್ಯೆ ಅಸಮಾಧಾನ ಇದೆ ಅಂತ ನೆಪವೊಡ್ಡಿ ಆ ಗ್ರಾಮದಲ್ಲಿ ಆರ್ ಎಸ್ ಎಸ್ ಪಥಸಂಚಲನವನ್ನ ನಿರ್ಬಂಧ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯ. ಶಿವಸೇನೆ ಪಕ್ಷ ಇದನ್ನ ಉಗ್ರವಾಗಿ ಖಂಡಿಸ್ತದೆ.
ಇಲ್ಲಿಗೆ ಈ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯ ಮಾಡ್ತಾ ಇದೀವಿ.